ವೀಕ್ಷಕರೇ, ನೀವು ಪ್ರೀತಿಸಿದವರು, ಅನೇಕ ವರ್ಷಗಳಿಂದ ಪ್ರೀತಿ ಮಾಡಿದವರು ನಿಮ್ಮಿಂದ ದೂರ ಆಗಿದ್ದರೆ, ಅಥವಾ ನೀವು ಇಷ್ಟಪಡುವಂಥ ಒಂದು ವ್ಯಕ್ತಿಯನ್ನು ಅಥವಾ ಒಂದು ಸ್ತ್ರೀಯನ್ನು ನಿಮ್ಮಂತೆ ಮಾಡ್ಕೋಬೇಕು, ನಿಮ್ಮಂತೆ ನೀವು ಅವರು ಏನು ಹೇಳ್ತಾರೆ ಸಂಪೂರ್ಣವಾಗಿ ನಿಮ್ಮಂತೆ ಇರಬೇಕು, ನೀವು ಹೋಗಂದರೆ ಹೋಗಬೇಕು, ಬಾ ಅಂದರೆ ಬರಬೇಕು, ಸಂಪೂರ್ಣವಾಗಿ ವಶ ಮಾಡ್ಕೋಬೇಕು ಅಂದರೆ ನಾನು ಇವತ್ತು ಒಂದು ವಶೀಕರಣದ ತಂತ್ರವನ್ನು ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ನಮ್ಮ ಸುತ್ತಮುತ್ತಲು ಸಿಗುವಂಥ ಒಂದು ವಸ್ತುಗಳಿಂದ ನಾವು ಯಾವುದೇ ಒಂದು ಸ್ತ್ರೀ ಒಂದು ಪುರುಷನನ್ನು ನಾವು ಕೂತ ಜಾಗದಿಂದಲೇ ಬಲಿಷ್ಠವಾಗಿ ವಶೀಕರಣವನ್ನು ಮಾಡ್ಕೋಬೋದು, ನಮ್ಮ ಕಡೆ ಆಕರ್ಷಣೆಯನ್ನು ಮಾಡ್ಕೋಬೋದು. ಅದಕ್ಕೆ ಏನೂ ಬೇಕಾಗಿಲ್ಲ, ಐದು ವೀಳ್ಯದೆಲೆ, ಐದು ಅರಿಶಿಣದ ಕೊಂಬು. ನಾ ಅದ್ರ ಜೊತೆಗೆ ನಾನು ಒಂದು ಮಂತ್ರವನ್ನು ಹೇಳ್ತೇನೆ, ಆ ಮಂತ್ರವನ್ನು ನೀವು ಸಿದ್ಧಿಯನ್ನು ಮಾಡ್ಕೋಬೇಕು. ಏನಪ್ಪ ಮೊದಲಿಗೆ ಏನು ಮಾಡಬೇಕು, ನಾನು ಮಂತ್ರ ಹೇಳ್ತೇನೆ. ಆ ಮಂತ್ರವನ್ನು ಹೇಳ್ತಾ ಮೊದಲಿಗೆ ವೀಕ್ಷಕರೇ, ಆ ಐದು ವೀಳ್ಯದೆಲೆಯಲ್ಲಿ ನಿಮ್ಮ ಇಬ್ಬರ ಹೆಸರನ್ನು ಬರಿಬೇಕು. ಇಬ್ಬರ ಹೆಸರನ್ನು ಬರೆದು ಒಂದು ಕಪ್ಪು ದಾರದಲ್ಲಿ ಒಂದು ವೀಳ್ಯದೆಲೆ ಒಂದು ಅರಿಶಿಣದ ಕೊಂಬು ಕಟ್ಟಿ ಈ ಮಂತ್ರವನ್ನು ಹೇಳಬೇಕು. ಏನಪ್ಪ ಮಂತ್ರ? ಓಂ ಕ್ರೀಂ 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 ಜಗತ್ಮೋಹಿನಿ ಕಾಮಿನಿ ಢಾಕಿನಿ ಫಟ್ ಸ್ವಾಹ. ಈ ಮಂತ್ರ ಐದು ಸಲ ಈ ಮಂತ್ರವನ್ನು ಹೇಳಿ, ಐದು ಅರಿಶಿಣದ ಕೊಂಬು, ಒಂದು ವೀಳ್ಯದೆಲೆ, ಅರಿಶಿಣದ ಕೊಂಬು, ವೀಳ್ಯದೆಲೆ, ಐದು ಅರಿಶಿಣದ ಕೊಂಬು ವೀಳ್ಯದೆಲೆಯನ್ನು ಜೋಡಿಸಿ ಆ ಕಪ್ಪು ದಾರದಲ್ಲಿ ಕಟ್ಟಬೇಕು. ಕಟ್ಬಿಟ್ಟು ವೀಕ್ಷಕರೇ, ಒಂದು ದಿನ ಆ ವಸ್ತುವನ್ನು ನಿಮ್ಮ ದಿಂಬು ಕಡೆ ಇಟ್ಕೊಂಡು ಬೆಳಗಿನ ಜಾವ ಬೆಳಗಿನ ಜಾವ ವೀಕ್ಷಕರೇ ಎದ್ದ ತಕ್ಷಣ ಅರಳಿ ಮರಕ್ಕೆ ಹೋಗಿ ಕಟ್ಟು ಬರಬೇಕು. ವೀಕ್ಷಕರೇ, ಕಟ್ಟು ಬಂದು ನೋಡಿ, ಯಾವ ಸ್ತ್ರೀ ನಿಮ್ಮ ಬೇಡ ಅಂತ ಹೋಗಿದ್ರೋ, ಯಾವ ಪುರುಷ ನಿಮಗೆ ಇಷ್ಟಪಡೋದಿಲ್ವೋ ಅವನಾಗೆ ನಿಮ್ಮ ಹತ್ರ ಬರ್ತಾನೆ, ಅವನಾಗೆ ಮಾತಾಡಿಸ್ತಾನೆ, ಮುಂದೆ ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗಬಾರ್ದು. ಆ ಥರ ಬಲಿಷ್ಠವಾಗಿ ವಶೀಕರಣ ಆಗುತ್ತೆ. ಮಾಡಿ ನೋಡಿ. ಅಥವಾ ನಿಮಗೆ ಏನಾದರೂ ಪರಿಹಾರ ಬೇಕಾಗಿದ್ದಲ್ಲೇ ನನ್ನ ನಂಬರ್ ಇದೆ, ಅದಕ್ಕೆ ನೀವು ಫೋನ್ ಮಾಡ್ಬೋದು. ಹೌದಾ? ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ನಮಸ್ಕಾರ, ಧನ್ಯವಾದಗಳು.